ನಾನು ಬಹಳ ಸಮಾಧಾನದಿಂದ ಹೇಳ್ತೀನಿ, ನಿಮ್ಮ ಸಂಸ್ಕೃತಿ ಏನು ಅಂತ ಗೊತ್ತು. ಪೊನ್ನಣ್ಣ, ಸಂಭಾವಿತ ಅಂತ ಪೋಸ್ಟ್ ಕೊಡಕ್ ಹೋಗ್ಬೇಡಿ. ತೆನ್ನೀರ ಮೈನಾ ಇರ್ಬೋದು, ಹರೀಶ್ ಪೂವಯ್ಯ ಇರ್ಬೋದು, ಅಥವಾ ಮೈಸೂರಿನಲ್ಲಿ ಕಳಿಸ್ತಿರಲ್ಲ ಒಬ್ಬನ್ನ ಅವನಿರ್ಬೋದು, ಇವ್ರನ್ನೆಲ್ಲರನ್ನೂ ಸಾಕೊಂಡ್ರೆ ನೀವು. ನೀ ಏನು ನೇರವಾಗಿ ಯಾರ ಬಗ್ಗೆನೂ ಮಾತಾಡಲ್ಲ, ಎದುರುಗಡೆ ಸಂಭಾವಿತ ಅಂತರ ಪೋಸ್ಟ್ ಕೊಡ್ತೀರಿ. ಆದ್ರೆ ಇವ್ರನ್ನ ಬಿಟ್ಬಿಟ್ಟು ಚೂ ಬಿಟ್ಟು ಬಿಟ್ಟು ಬಯಸ್ತೀರಿ. ಇದೇ ನೀವು ಮಾಡ್ತಿರೋದು. ಪ್ರತಿಯೊಬ್ಬರ ಬಗ್ಗೆನೂ ಅವಹೇಳನಕಾರಿಯಾಗಿ ಮಾತಾಡ್ಸುವಂಥದ್ದು, ಅವ್ರ ಬಗ್ಗೆ ಪೋಸ್ಟ್ಗಳು ಹಾಕ್ಸುವಂಥದ್ದು, ಇವೆಲ್ಲ ಮಾಡ್ತಾ ಇರೋದು ನೀನು. ಪೊನ್ನಣ್ಣ, ನಿಮ್ದು ಉದ್ದೇಶ ಶುದ್ಧಿ ಇಲ್ಲ ನೀವು. ಆಮೇಲೆ ಕೊಡಗಿನ ಸಂಸ್ಕೃತಿ ಅದ್ರ ಬಗ್ಗೆ ಎಲ್ಲ ಮಾತಾಡಕ್ ಹೋಗ್ಬೇಡಿ ಪೊನ್ನಣ್ಣ. ಯಾಕೆಂತಂದ್ರೆ ನಿಮ್ ಕುಟುಂಬದ ಹಿನ್ನೆಲೆ ಸ್ವಲ್ಪ ತೆಗೆದು ನೋಡಿ. ನಮ್ಮ ಕೊಡಗಿಗೆ ಕಾವೇರಿ ತಾಯಿಯನ್ನ ಎಲ್ಲರೂ ಭಕ್ತಿಯಿಂದ ಪೂಜೆ ಮಾಡ್ತಾರೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಕೊಡವರು, ಕೊಡವ ಜನಾಂಗಕ್ಕೆ ಸೇರಿದಂಥವ್ರು ಕಾವೇರಿ ಬಗ್ಗೆ ಬೇರೆ ಎಲ್ಲಾ ಸಮುದಾಯಗಳಿಗಿಂತಲೂ ಹೆಚ್ಚು ಅಪಾರವಾದಂಥ ಗೌರವವನ್ನ, ನಂಬಿಕೆಯನ್ನ, ಶ್ರದ್ಧೆನ ಇಟ್ಕೊಂಡಿದ್ದಾರೆ. ಯಾಕಂದ್ರೆ ಅವ್ರ ಮನೆಯಲ್ಲಿ ಒಂದು ಮದುವೆ ಆಗ್ಲಿ, ಮುಂಜಿ ಆಗ್ಲಿ, ಏನೇ ಆಗ್ಲಿ ಕಾವೇರಿ ತಾಯಿಗೆ ನಿಷ್ಠೆಯಿಂದ ನಡ್ಕೊಳ್ತಾರೆ, ಹೋಗಿ ಬರ್ತಾರೆ. ಆ ಕಾವೇರಿ ತಾಯಿ ತುಲಾ ಸಂಕ್ರಮಣದಿಂದ ತೀರ್ಥೋದ್ಭವ ಆಗುತ್ತಲ್ಲ, ತೀರ್ಥೋದ್ಭವ ಆಗೋದಿಲ್ಲ ಅಂತ ಹೇಳಿದ್ ಯಾರಪ್ಪ? ನಿಮ್ಮಪ್ಪ. ಆ ಸಂಸ್ಕೃತಿ ಸೇರಿದವರು, ಆ ಹಿನ್ನೆಲೆಯಿಂದ ಬಂದಿರೋರು. ಆಮೇಲೆ ನಮ್ಮ ಕೊಡಗಿನ ಜನ, ಅದರಲ್ಲೂ ವಿಶೇಷವಾಗಿ ಕೊಡವರು, ದೇಶ ಕಾಯಕ್ಕೆ ಜನರಲ್ ಕಾರ್ಯಪ್ಪನವರು, ಜನರಲ್ ತಿಮ್ಮಯ್ಯ ಅವರಿಂದ ಹಿಡಿದು ಇಪ್ಪತ್ತೆಂಟು ಮೂವತ್ತಕ್ಕಿಂತ ಹೆಚ್ಚು ಲೆಫ್ಟಿನೆಂಟ್ ಜನರಲ್ಗಳನ್ನ ಕೊಟ್ಟಿದೆ ಇದು. ಅಂತ ಕೊಡವ ಸಮುದಾಯ ಇದು. ಆ ಬ್ಲಡ್ ಅಲ್ಲೇ ಒಂದು ದೇಶ ಪ್ರೇಮ ಇದೆ. ಅಂತ ಕೊಡಗಿನಲ್ಲಿ ಪಾಕಿಸ್ತಾನ್ ಬಾವುಟವನ್ನು ಸೋಮವಾರಪೇಟೆಯಲ್ಲಿ ಹಾರಿಸಿದಾಗ ಯಾವೊಬ್ಬ ವಕೀಲನು ಕೂಡ ಆ ಬಾವುಟ ಹಾರಿಸಿದವ್ರ ಪರವಾಗಿ ವಕಾಲತ್ತು ವಹಿಸ್ಲಿಕ್ಕೆ ಸಿದ್ಧವಾಗಿಲ್ದೇ ಇದ್ದಾಗ ಅದ್ರ ಪರವಾಗಿ ವಕಾಲತ್ತು ವಹಿಸಿದವ್ರು ಯಾರಪ್ಪ? ನಿಮ್ಮಪ್ಪ. ಆ ಸಂಸ್ಕೃತಿ ನಿಮ್ದು. ದಯವಿಟ್ಟು ಬಹಳ ಸಂಭಾವಿತರು ಬಹಳ ಸಂಭಾವಿತರು ಫ್ಯಾಮಿಲಿಯಿಂದ ಬಂದ್ಬಿಟ್ಟಿದೀವಿ ಅಂತ ಪೋಸ್ಟ್ ಕೊಡಕ್ಕೆಲ್ಲ ಹೋಗ್ಬಿಡಿ. ಮೊನ್ನೆನೂ ಕೂಡ ನೀವು ಯಾರನ್ನ ಕರ್ಕೊಂಡು ಬಂದು ನಿಮ್ ಹಿಂದೆ ಇದ್ದವ್ರು, ನೀವು ಕೊಡವರು, ಅಲ್ಲಿ ಜೊತೆಗೆ ಕಾಕಾಗಳನ್ನ ಕಟ್ಕೊಂಡು ಬಂದು ಅಲ್ಲಿ ಹೋಗೋದು, ಚಪ್ಪಲಿ ಓಡಿಸೋದು, ಸುಡೋದು ಇವು ಮಾಡ್ತಾ ಇದ್ರಿ. ನಮಗೆ ಗೊತ್ತಿಲ್ವಾ ಪೊನ್ನಣ್ಣ ಇದೆಲ್ಲ? ಆಮೇಲೆ ಪೊನ್ನಣ್ಣ, ಕೊಡಗನ್ನ ಈ ಜಾತಿವಾದದ ಮೇಲೆ ನೀವು ಒಡೆಯಕ್ ಹೋಗ್ಬೇಡಿ. ಕೊಡಗಿನ ಜನ ಯಾವತ್ತೂ ಕೂಡ ಒಗ್ಗಟ್ಟಿನಿಂದ ಇದ್ರು. ಇಲ್ಲಿನೂ ಕೂಡ ಕುಟ್ಟಪ್ಪ ಕೊಡವ ಕುಟ್ಟಪ್ಪ ಹತ್ಯೆ ಆದಾಗ ಕೋವಿ ಎತ್ತಿದವ್ರು ಯಾರು ಅಂತನೂ ಕೂಡ ಕೊಡಗಿನ ಜನ ಗೊತ್ತು. ಕೊಡಗು ಬಹಳ ಪ್ರೀತಿಯಿಂದ ಎಲ್ಲ ಸಮುದಾಯಗಳು ಒಟ್ಟಿಗೆ ಇದ್ದು, ಈಗ ಒಡೆಯ ಕೆಲಸ ನೀವು ಮಾಡ್ತಾ ಇದ್ರಿ.